ರಾಜ್ಯ ಗೌರ್ಮೆಂಟ್ ದವ್ರು ಎಸ್ ಎ ಪಿ ಕಾಯ್ದೆ ಮಾಡಿದ್ದನ್ನ ಅದನ್ನ ಮ- ಮೂರ್ ಗುಂಪು ಮಾಡಿದ್ರು ಅದನ್ನ ಎಸ್ ಎ ಪಿ ಕಾಯ್ದೆನ. ಒಂದು ಸಿಪ್ಪಿ, ಬೂದಿ, pressmud, ಇದು ನ್ಯಾಯಯುತವಾಗಿ ಲಾಭದಾಯಕ ಬೆಲೆ ಅಂತ ಹೇಳ್ಕೇಸಿಂದ ಹೇಳ್ತಾರ ಅವರು ಎಫ್ ಎಫ್ ಆರ್ ಪಿ. ಈಗ ಮೂರ್ ಸಾವಿರ ರೂಪಾಯಿ ಕೊಡಾಗ ಇದು ಮೂರ್ ಸಾವಿರ ರೂಪಾಯಿ ಇಲ್ಲಿನ ಬೆಲೆ, ಇವೆಲ್ಲಾನು ನಾಲ್ಕೈದಾರು ಪಟ್ಟ ದುಪ್ಪಟ್ಟಾಗ್ಯಾವ. ಈಗ ಲಗಾಣಿ ಬಗ್ಗೆ ರೈತರಿಗೆ ಬಹಳ, ರೈತ ಸಂಘದವರಿಗೆ ಬಹಳ ಆಪಾದನೆಗಳು ಬಂದಾವ. ಈಗ ಕಬ್ಬಿನ ಬೆಳೆಯಿಂದ ಸಾವಿರಾರು ರೂಪಾಯಿ ಲಾಭದಾಯಕವಾಗಿದೆ ಫ್ಯಾಕ್ಟರಿ ಮಾಲಕರಿಗೆ. ಒಂದು ಸಿಪ್ಪಿ, ಬೂದಿ, pressmud, ethenol ತಯಾರು ಮಾಡ್ತಾರ, ಕೋಜಿನ್ ತಯಾರು ಮಾಡ್ತಾರ, ಇವು ಸಾವಿರಾರು ಪ್ರಾಜೆಕ್ಟ್ ಗಳನ್ನ ತಯಾರು ಮಾಡ್ತಾರ. ಇವರಿಗೆ ಲಾಭದಾಯಕ ಆಗೈತಿ. ರೈತರಿಗೆ ಯಾಕ ಲಾಭದಾಯಕ ಬೆಲೆಗಳನ್ನ ಕೊಡಲ್ರು ಅಂತ ನಮ್ಗನವಲ್ಲ. ಈಗ ಯ- ಇದು F R P F R P ಅಂದ್ರ ದ- ಕ- ಕೇಂದ್ರ ಗೌರ್ಮೆಂಟ್ ಅದ ರೀ ಇದು. ಕೇಂದ್ರ ಕೇಂದ್ರ ಗೌರ್ಮೆಂಟ್ ಇದು ಎಫ್ ಆರ್ ಪಿ ಅನ್ನ ರೈ ಹೆಂಗ್ ಮಾಡ್ತಾರ ಅನ್ನೋದು ಈ ಇನ್ನೂವರೆಗೆ ಆದ್ರೂ ರೈತರ ಮುಖಂಡರಿಗೆ ಗೊತ್ತಾಗಲ್ದು. ಅದು ಯಾರನ್ನ ಕರ್ಕೊಂಡ್ ಮಾಡ್ತಾರ, ಹೆಂಗ್ ಮಾಡ್ತಾರ, ಇದು ನ್ಯಾಯಯುತವಾಗಿ ಲಾಭದಾಯಕ ಬೆಲೆ ಅಂತ ಹೇಳ್ಕೇಸಿಂದ ಹೇಳ್ತಾರ ಅವರು F F R P F R P ಲಾಭದಾಯಕ ಬೆಲೆ ಹೆಂಗಾಕತಿ? ಹಿಂದಕ್ಕ ಮೂರ್ ಸಾವಿರ ರೂಪಾಯಿ ಬೆಲೆ ಕೊಟ್ಟಾಗ ನಮ್ಮ ರಸಗೊಬ್ಬರಗಳು ಒಂದು ಪಾಕೆಟಕ್ಕ ನೂರಿಂದ ನೂರ ಐವತ್ತು ರೂಪಾಯಿ ಇತ್ತು. ಡಿ ಎ ಪಿ ಏನೈತಿ ನಾಲ್ಕರಿಂದ ಐದ್ನೂರು ರೂಪಾಯಿ ಇತ್ತು. ಪೊಟ್ಯಾಶ್ ಎರಡ್ ನೂರಿಂದ ಮುನ್ನೂರು ರೂಪಾಯಿ ಇತ್ತು. ಮೂರ್ ಸಾವಿರ ರೂಪಾಯಿ ಕಬ್ಬಿಗೆ ಬೆಲೆ ಕೊಡಾಗ. ಈಗ ಡಿ ಎ ಪಿ ಹದ್ನಾಲ್ಕು ನೂರಿಂದ ಹದಿನೈದು ನೂರು ರೂಪಾಯಿ ಆಗೈತಿ, ಪೊಟ್ಯಾಶ್ ಹದಿನೆಂಟು ನೂರು ರೂಪಾಯಿ ಆಗೈತಿ, ಯೂರಿಯಾ ಮುನ್ನೂರು ರೂಪಾಯಿ ಆಗೈತಿ. ಹಿಂಗ ಹಿಂಗ ಆದ ಹೊತ್ತಾಗ ಮತ್ತೆ ನಮ್ಮ ಕೂಲಿಗಳು ಹಚ್ತೇವಲ್ಲ, ಕೂಲಿಗಳು ಹಚ್ಚೋದು, ಮತ್ತೆ ನಮ್ಮ ಟ್ರ್ಯಾಕ್ಟರ್ ಉಳುಮೆ ಮಾಡುವಂತ ಡೀಸೆಲ್ಗಳು, ಇವೆಲ್ಲಾನು ಇವೆಲ್ಲಾನು ಲೆಕ್ಕಾಚಾರ ತೆಗೆದಕ್ಕಿಂತ ಲಾಭದಾಯಕ ಬೆಲೆಯನ್ನು ಕೊಡ್ಬೇಕು ಅವರು. ಈಗ ಮೂರ್ ಸಾವಿರ ರೂಪಾಯಿ ಕೊಡಾಗ ಇದು ಮೂರ್ ಸಾವಿರ ರೂಪಾಯಿ ಇಲ್ಲಿನ ಬೆಲೆ, ಇವೆಲ್ಲಾನು ನಾಲ್ಕೈದಾರು ಪಟ್ಟ ದುಪ್ಪಟ್ಟಾಗ್ಯಾವ. ನಾಲ್ಕೈದಾರು ಪಟ್ಟ ದುಪ್ಪಟ್ಟಾದಾಗ ಯಾರನ್ನ ಕರ್ಕೊಂಡು ಮಾಡಿದ್ರು, ಹೆಂಗ್ ಮಾಡಿದ್ರು ಅನ್ನೋದು ಈ ಇನ್ನೂವರೆಗೆ ಆದ್ರ ನಮಗ ಇದ ಗೊತ್ತಾಗವಲ್ದು. ಆದ ಕಾರಣ ಸರ್ಕಾರ ಮಧ್ಯಸ್ಥಿಕೆ ವಹಿಸಿ ಲಾಭದಾಯಕ ನ್ಯಾಯಯುತ ಬೆಲೆ ಹೆಂಗ್ ಕೊಡ್ತಾರ ಅನ್ನೋದು ಅದನ್ನ ನಮ್ಮ ಗಮನಕ್ಕ, ರೈತರ ಗಮನಕ್ಕ ತಗೊಂಡ್ಬರಬೇಕು ಇದನ್ನ. ಈಗ ಎಸ್ ಎ ಪಿ ಕಾಯ್ದೆ ಮಾಡಿದ್ರು ಇವರು ರಾಜ್ಯ ರಾಜ್ಯ ಗೌರ್ಮೆಂಟ್ ದವ್ರು. ರಾಜ್ಯ ಗೌರ್ಮೆಂಟ್ ದವ್ರು ಎಸ್ ಎ ಪಿ ಕಾಯ್ದೆ ಮಾಡಿದ್ದನ್ನ ಅದನ್ನ ಮ- ಮೂರ್ ಗುಂಪು ಮಾಡಿದ್ರು ಅದನ್ನ ಎಸ್ ಎ ಪಿ ಕಾಯ್ದೆನ. ಈ ಎಸ್ ಎ ಪಿ ಕಾಯ್ದೆ ಹೊಳ್ಳಿ ಮತ್ತೆ ಮರುಜೀವ ತುಂಬಿದ್ದೆ ಆದ್ರ ನ್ಯಾಯಯುತ ಬೆಲೆ ರೈತರಿಗೆ ಸಿಗ್ಬೋದು ಅಂತ ಹೇಳಿ ನಮ್ಮ ಅನಿಸಿಕೆ. ಈಗ ಲಗಾಣಿ ಬಗ್ಗೆ ರೈತರಿಗೆ ಬಹಳ, ರೈತ ಸಂಘದವರಿಗೆ ಬಹಳ ಆಪಾದನೆಗಳು ಬಂದಾವ. ಈಗ ನಾವು ಹೋರಾಟ ಮಾಡೋದ್ರಿಂದನ ಲಗಾಣಿ ಇರ್ತೈತಿ ಮಾಡ್ತೈತಿ ಅಂತ ಹೇಳಿ ಹೇಳ್ತಾರ. ಆದ್ರ ನಮ್ಮಲ್ಲಿ ರೈತರಲ್ಲಿ ಸಮನ್ವಯ ಕೊರತೆ ಕಡಿಮೆ ಆಗೈತಿ ನಮ್ಮಲ್ಲಿ. ಯಾಕಂದ್ರಿ ನಾವ್ ಹೋಗ್ಕೇಸಿಂದ ನಾವ್ ಅದನ್ನ ಹೋಗ್ಕೇಸಿಂದ ಸಣ್ಣ ಪುಟ್ಟ ರೈತರಿದ್ದವ್ರು ನಮ್ ಹೊಲ ಲಘು ಕಾಲ ಮಾಡ್ಬೇಕು, ಮುಂದಿನ ಪೀಕ್ ಮಾಡ್ಕೋಬೇಕಂತ ಹೇಳ್ಕೇಸಿಂದ ನಾವ ಹೆಚ್ಚಿನ ಪ್ರಮಾಣದ ಹೋಗಿ ಬೇಡಿಕೆ ಇಡ್ತಾನ. ಬೇಡಿಕೆದಾಗ ಆ ಗ್ಯಾಂಗ್ ಕಿತ್ತ ಅಲ್ಲಿ ಹೋಗ್ತೈತಿ, ಆ ಗ್ಯಾಂಗ್ ಇಲ್ಲಿ ಬರ್ತೈತಿ. ನಮ್ಮ ಹೋರಾಟದಿಂದ ಏನ ಇದಕ್ಕಾಗಿಲ್ಲ, ಹಿಂದಕ್ಕೂನು ನಾವು ಹೋರಾಟ ಮಾಡ್ಲಾರ್ದಾಗುನು ಈ ಲಗಾಣಿಗಳ ವ್ಯವಸ್ಥೆ ಐತಿ. ಆದಷ್ಟು ಮಟ್ಟಿಗೆ ನಾವು ರೈತರೆಲ್ಲರೂ ಮಾತಾಡ್ಕೊಂಡ್ ಕೇಸಿಂದ ಒಂದ್ ಒಂದು ವ್ಯವಸ್ಥೆ ಒಳಗ ಕೊಡ್ರಿ, ಬೇಡ ಅನ್ನಂಗಿಲ್ಲ. ಸ್ವಲ್ಪ ಮಟ್ಟಿಗೆ ಅವರಿಗೆ ಖುಷಿ ಪಡುವ, ನಾವು ಖುಷಿ ಪಡ್ಬೇಕು, ಅವರು ಖುಷಿ ಪಡ್ಬೇಕು. ಕುಡಿ ಖುಷಿ ಪಡುವಂತ ವ್ಯವಸ್ಥೆ ಒಳಗ ಒಂದು ಲಗಾಣಿ ಕೊಟ್ಟು ಅದು ಖುಷಿ ಅಂತಾರ ಅದಕ್ಕ, ಆ ಖುಷಿ ಕೊಡ್ಬೇಕು. ಕೊಟ್ಟ ಕೇಸಿಂದ ನೀವು ಕಬ್ಬು ಕಟ್ಟಿಸ್ಕೋಬೇಕು. ನಾವು ಹೋರಾಟ ಮಾಡದೆ ಹೋದ್ರ ಈ ಲಗಾಣಿಗೂ ಹೋರಾಟಕ್ಕೂ ಸಂಬಂಧ ಇಲ್ಲ. ಯಾರೂ ನೀವು ಹೋರಾಟ ಇದಕ್ಕ ಆತಂಕ ಪಡುವಂತ ಅವಶ್ಯಕತೆ ಇಲ್ಲ ಅಂತ ಹೇಳಿ ಕೇಸಿಂದ ನನ್ನ ಅಭಿಪ್ರಾಯ. ಈಗ ಹೋರಾಟದಲ್ಲಿ ಕಬ್ಬ ಟ್ರ್ಯಾಕ್ಟರ್ ಫಲ್ಟಿ ಮಾಡೋದು ಮತ್ತು ಹೊಳ್ಳಿ ಟ್ರ್ಯಾಕ್ಟರ್ ಸುಡೋದು, ಕಬ್ಬು ಚೆಲ್ಲೋದು ಇವೆಲ್ಲ ಮಾಡ್ತಾರ ಅಂತ ಹೇಳಿ ಕೇಸಿಂದ ನೀವು ರೈತರಾಗಿ ರೈತರದ ಮಾಡ್ತಾರ ಅಂತ ಹೇಳಿ ಕೇಸಿಂದ ನಮ್ಮ ರೈತ ಸಂಘದ ಮೇಲೆ ಆಪಾದನೆ ಅದಾವ. ನಾವು ರೈತರು ಯಾವುದೇ ತರದಂತ ನುಕ್ಸಾನ್ ಮಾಡಂಗಿಲ್ಲ, ಯಾವುದೇ ತರದಂತ ಕಲ್ಲ. ನಮ್ಮ ಹೋರಾಟ, ನಮ್ಮ ಕರ್ನಾಟಕ ರಾಜ್ಯ ರೈತ ಸಂಘದ ಹೋರಾಟ ಯಾವತ್ತೂ ಶಾಂತಿಯುತವಾದ ಹೋರಾಟ. ಹಿಂದೆ ಇವ್ರು ನಂಜುಂಡ ಸ್ವಾಮಿ ನಂಜುಂಡ ಸ್ವಾಮಿ ಆತು, ಮತ್ತ ಕ- ಹಲವಾರು ನಾಯಕರು, ಪುಟ್ಟಣ್ಣಯ್ಯನವರು, ಇವೆಲ್ಲ ನಮಗೆ ಏನ್ ಕೊಟ್ರ, ಶಾಂತಿಯುತವಾಗಿ ಹೋರಾಟ ಮಾಡ್ಬೇಕಂತ ಹೇಳ್ಯಾರ. ನಾವು ಶಾಂತಿಯುತವಾಗಿ ಹೋರಾಟ ಮಾಡ್ತೇವೆ. ಅವರದೇ ಆದಂತದೊಂದು ಬ್ಯಾರೆ ಟೀಮ್ ತರಿಸಿಕೇಸಿಂದ ರೈತ ಅಲ್ಲದವರು ಈ ಕೆಲಸ ಮಾಡ್ತಾರ. ಈ ಕೆಲಸ ಏನು ಇಂಥವೆಲ್ಲ ನುಕ್ಸಾನ್ ಮಾಡ್ತಾರಲ್ಲ, ಇವ್ರು ರೈತರಲ್ಲ, ರೈತರ ಮಕ್ಕಳಲ್ಲ ಅಂತ ಹೇಳ್ಕಿಸಿ ನಾ ಹೇಳ್ತೇನೆ.